Dynamic Karnataka YouTube channel comedy ಹವರ್ಗೆ ಸ್ವಾಗತ. ಈ ಕಾಮಿಡಿಯ ಟೈಟಲ್ ಹಸಿರು ಹಾಗೂ ಕೆಂಪು ಚಡ್ಡಿಯ ಕತೆ. ಈ ಕತೆ ಸತ್ಯವಾಗಿ ನಡೆದಿರುವಂತಹ ಘಟನೆ. ಸುಮಾರು 35 ವರ್ಷಗಳ ಹಿಂದೆ ನಡೆದಂತಹ ಘಟನೆ. ಅಂದ ಹಾಗೆ ಮಂಡ್ಯದ DDP office ರಸ್ತೆಯಲ್ಲಿ ಒಂದು ಹೋಟೆಲ್ ಇತ್ತು. ಆ ಹೋಟೆಲನ್ನು ಮಂಗಳೂರು ಮೂಲದ ಶೇಖರ್ ಎಂಬುವವರು ನಡೆಸುತ್ತಿದ್ದರು. ಆ ಶೇಖರ್ ಬಳಿ ಬಡವರು, ಕೂಲಿ ಕಾರ್ಮಿಕರು ಸೇರಿದಂತೆ ಹಲವಾರು ಮಂದಿ ಅಲ್ಲಿಗೆ ಊಟಕ್ಕೆ, ತಿಂಡಿಗೆ, ಕಾಫಿಗೆ ಹೋಗುತ್ತಿದ್ದರು. ಹೀಗೆ ಒಂದು ದಿನ ಅಲ್ಲಿಗೆ ಒಬ್ಬ ಕಾರ್ಮಿಕ ಬಂದಿದ್ದ. ಆ ಕಾರ್ಮಿಕನ ಕತೆ ಕೇಳಿದ್ರೆ ಅಯ್ಯೋ ಯಾಕೋ ಏನೋ ಸುಸ್ತಾಗ್ಬಿಟ್ಟಿದ್ದಂಗೆ ಕಾಣ್ತಿತ್ತು. ಶೇಖರ್ ಕೇಳಿದ್ರು, ಯಾಕಪ್ಪ ಏನು ಸಮಾಚಾರ, ಏನಾಯಿತು ನಿನಗೆ ಅಂತ ಕೇಳಿದ್ರು. ಆಗ ಆತ ಅಂದ, ಶೇಖರ್ ನನಗೆ ಯಾಕೋ ಗೊತ್ತಿಲ್ಲ, ಸುಮಾರು ದಿವಸದಿಂದ ಭೇದಿ ಆಯ್ತಾ ಇದೆ, ಭೇದಿ ನಿಲ್ತಾ ಇಲ್ಲ. ಡಾಕ್ಟ್ರ್ ತಕ ಹೋಗಿದ್ದೆ, ಅವರು ಟ್ಯಾಬ್ಲೆಟ್ ಕೊಟ್ಟರು, ಟ್ಯಾಬ್ಲೆಟ್ ಒಂದಲ್ಲ ಎರಡಲ್ಲ ಮೂರು ಮೂರು ತಗೊಂಡ್ರು ನಿಲ್ತಿಲ್ಲ ಅಂತಂದ. ಹೆಂಗಿದ್ರು ಶೇಖರ್ ಕ್ಯಾಂಟೀನ್ ಅಲ್ವಾ, ಅಲ್ಲಿ ಕಾರ್ಮಿಕರು ಅವರು ಇವರು ಜಾಸ್ತಿ ಬರ್ತಿದ್ರು ತಿಂಡಿಗೆ ಅಲ್ವಾ. ಅಲ್ಲೊಬ್ಬ ಹೇಳ್ದ ಪೇಂಟರು, ಅಣ್ಣ ಯಾಕಣ್ಣ ಇಷ್ಟು ಕಷ್ಟಪಡ್ತಾ ಇದೀಯ ನೀನು, ನಿಲ್ತಲೇ ಇಲ್ವಣ್ಣ ಬೇದಿ ಅಂದ. ಇಲ್ಲ ಕಣಪ್ಪ ಆಯ್ತಾ ಇಲ್ಲ ಉಸ್ಸು ಅಂತಂದ. ಆಯಿತು ನೋಡು, ನಂತ ಒಂದು ಐತೆ ಟಾನಿಕ್ಕು, ಅದು ಕೊಡ್ತೀನಿ ನೋಡು, ಹಾಕ್ಬಿಡು, ಇನ್ನು ಮುಂದಕ್ಕೆ ಬೇದಿಯೂ ಅಲ್ಲ ಏನು ಬರೋದೇ ಇಲ್ಲ ನೋಡು ಅಂತಂದ. ಆಯಿತು ಅದೇನಪ್ಪ ಹೇಳು ಅಂದ. ಅಲ್ಲ ನನ್ನ ನೋಡು ಒಂದು ಡಬ್ಬಿ ಲಪ್ಪ ಇದೆ, ನಾ ಪೇಂಟಿಗೆ ಅಲ್ಲಿ ಗೋಡೆಗೆ ಇದು ಮಾಡೋಕ್ಕೆ ತಗೊಬಂದಿದ್ದೆ ನೋಡು, ಕೊಡ್ತೀನಿ, ಆ ಒಸಿ ಕೊಡ್ತೀನಿ ಹಾಕೋಬಿಡು ಅಂದ. ಅದಕ್ಕೆ ಏನು ಮಾಡಿದೆ ಇವನು ಕೋಪ ಬಂದ್ಬಿಡ್ತು, ಅಯ್ಯೋ ಭೂದೇವಿ ನನ್ನ ಕಷ್ಟ ನನಗೆ ಗೊತ್ತು, ಏನಪ್ಪ ನೀನು ಹಿಂಗೆ ಈ ಟೈಮಲ್ಲೂ ತಮಾಷೆ ಮಾಡೋಕೆ ಹೋಯ್ತೀಯಲ್ಲೋ ನೀನು, ನೀನು ಬಾಯಿಗೆ ಹಿಟ್ಟಾಕ ಅಂದ್ಕೊಂಡು ಉಸ್ ಅನ್ಕೊಂಡು ತಿರ್ಗಾ ಕೂತ್ಕೊಂಡ. ತಿರ್ಗಿ ಅದೇ ದಾಗೆ ಇನ್ನೊಬ್ಬ ಬಂದ, ಗಾರೆ ಕೆಲಸ ತೊಗೊಂಡು ಬಂದ. ಗಾರೆ ಕೆಲಸದವ್ನು ಕೇಳ್ದ, ಯಾಕಣ್ಣ ಏನಾಯಿತು ನಿನಗೆ, ಉಸ್ಸು ಪುಸ್ಸು ಅನ್ಕೊ ಕುಂತಿದ್ದೆಲ್ಲ, ಬಾ ತಿಂಡಿ ತಿನ್ನು, ಕಾಫಿ ಕುಡಿ ಅಂದ. ಅಯ್ಯೋ ಕಾಫಿ ಕುಡಿಯೋದಿರ್ಲಿಕ್ಕಲ್ಲ ಮಗ, ನನ್ನ ಕತೆ ನನಗೆ ಯಾಕೋ ಗೊತ್ತಿಲ್ಲ, ಏನೋ ಸಿಕ್ಕಾಪಟ್ಟೆ ಭೇದಿ ಆಯ್ತಾ ಇದೆ, 3 ದಿವಸದಿಂದ ನಿಂತಿಲ್ಲ ಕಲ ಅಂದ. 3 ದಿವಸದಿಂದ ನಿಂತಿಲ್ಲ ಅಂದರೆ ಅದೆಂಥ ಭೇದಿಯಪ್ಪ ನಿಂದು ಅಂತಂದ. ಇಲ್ಲ ಕಲಲೋ ಅದೇನೋ ಆಗಲಿ ನೋಡು, ಏನಾದ್ರು ಒಸಿ ತಿಂದರು ಸಾಕು ನಲ್ಲಿ ನೀರಲ್ಲಿ ಬಂದಂಗೆ ಬರ್ತಾದೆ ಕಣೋ, ಅದೇನು ಓಪನ್ ಆಗಿಬಿಟ್ಟಿದೋ ಗೊತ್ತಿಲ್ಲ, ಘಟ್ಟ ಅಂತೂ ಮುಚ್ಚೋಕ್ಕಾಯ್ತಾ ಇಲ್ಲ, ಡಾಕ್ಟ್ರು ತಕೋ ಹೋಗಿದ್ದೆ, ಟ್ಯಾಬ್ಲೆಟು ತಕಂದೆ, ಇದು ಮೊಸರನ್ನೂ ಮಜ್ಜಿಗೆನೂ ಎಲ್ಲನೂ ತಿಂತವ್ನೆ, ಏನು ತಗೊಂಡ್ರೂ ನಿಲ್ತಿಲ್ವಲ್ಲಪ್ಪ ದೇವ್ರೇ. ಲೋ ಏನ್ಲ ಮಾಡೋದು, ಯಾವ ಡಾಕ್ಟ್ರು ಚೆನ್ನಾಗಿರಲ್ಲ ಹೇಳಲ್ಲ ಅಂತಂದ. ಅಯ್ಯೋ ಡಾಕ್ಟ್ರು ನೀ ಆಗಲೇ ಹೋಗಿದ್ಯಾ ಡಾಕ್ಟ್ರು ತಕ್ಕೆ, ಡಾಕ್ಟ್ರು ಟ್ಯಾಬ್ಲೆಟ್ ಕೊಟ್ಟರು ಅದು ಕೊಟ್ಟರು ಏನೂ ಆಗಲಿಲ್ಲ ಅಂತ ಹೇಳ್ತಾ ಇದೆಯಾ, ಇನ್ನೇನು ಮಾಡಿಯಾ, ನಂತ ಒಂದು ಔಷಧಿ ಐತೆ ಕೊಡ್ತೀನಿ ಅಂದ. ಆದರೆ ಅದು ವೆರಿ ವೆರಿ ಸ್ಟ್ರಾಂಗು ಅದು ಅಂದ. ಏನಿಲ್ಲ ಅದು ವೆರಿ ವೆರಿ ಸ್ಟ್ರಾಂಗು ಅಂದ. ಅದೇ ಬಿರ್ಲಾ ಸೂಪರು ಅಂದ. ಹಾಂ, ಅಯ್ಯೋ ಬಿರ್ಲಾ ಸೂಪರು ಅದ್ಯಾವುದು ಅದು ಹೊಸ್ದು ಟ್ಯಾಬ್ಲೆಟು ಟಾನಿಕು ಬಿರ್ಲಾ ಸೂಪರು ಅಂತೀಯ? ಏ ಅದೇ ನಾವು ಮನೆ ಕಟ್ತಾವನಲ್ಲ, ಮನೆ ಕಟ್ಟೋಕೆ ತಗೊಬಂದೀವಿ ನೋಡು, ತಗೊಬಂದು ಕೊಡ್ತೀನಿ ಹಾಕು ನೋಡು, ಏನಿಲ್ಲ ಬೇಗ ಕ್ಯೂರಿಂಗ್ ಆಗೋ ಕ್ಯೂರಿಂಗ್ ಗೀರಿಂಗ್ ಏನು ಬೇಕಾಗಿಲ್ಲ, ಬೇಗ ಸೆಟ್ ಆಗೋಯ್ತದೆ ನೋಡಿ, ಇನ್ನು ಮುಂದಕ್ಕೆ ನೋಡಿ ಆ ಬೇದಿ ಬಂದರೆ ನೋಡಿ ಹೇಳ್ತೀನಿ ಅಂದ. ಲೋ ಅದೆಂತಲ್ಲ ಅದು ಸರಿಗೆ ಹೇಳ ಮಗ ಅಂದ. ಅಯ್ಯೋ ಮಂಕೆ ಗೊತ್ತಿಲ್ವಾ, ಬಿರ್ಲಾ ಸೂಪರ್ ಅಂದರೆ ಸಿಮೆಂಟು ಕಣಪ್ಪ, ಸಿಮೆಂಟ್ ತಗೊಬತ್ತೀನಿ, ಈ ಚಡಿ ಬಿಚ್ಕೊ ನಿಂತ್ಕೊ, ನಾನು ನೋಡು ಒಂದೇ ಒಂದು ಸರಿ ಪ್ಲಾಸ್ಟ್ರು ಮಾಡ್ತೀನಿ ನೋಡು, ಇನ್ನು ಮುಂದಕ್ಕೆ ಬಂದರೆ ಕೇಳು ಅಂದ. ಇನ್ನು ಮುಂದಕ್ಕೆ ಬಂದರೆ ಕೇಳಿ ಇನ್ನೆಂಗ ಬದುಕೋದು ಹಂಗಾರೆ ನಾವು? ಲೋ ಈ ಪ್ಲಾಸ್ಟ್ ಆಗ್ಬಿಟ್ರೆ ಏನು ಬಾಯಿಂದ ಮಾಡೋಕ್ಕಾಗದೇನಿಲ್ಲ, ಅಯ್ಯೋ ಮುದವಿದೆ ಸುಮ್ಕಿರಪ್ಪ, ನಂದೊಂಥರ ಕತೆ ಆದರೆ ಇವ್ರದೆಲ್ಲ ಒಂದೊಂದು ಕತೆಯಲ್ಲೋ ಏನ್ರೋ ನಾ ಸಾಯ್ತಾ ಕುಂತೀವ್ನಿ, ಹ್ಞೂ ಸಾಯ್ತಾ ಕುಂತಿದ್ರೆ ನೀವು ಹಿಂಗೆ ಆಡ್ತಾ ಇದೆಯಲ್ಲ, ಅಯ್ಯೋ ಮುದೇವ್ಗಳ, ಅಯ್ಯೋ ದೇವ್ರೇ ಅಂದ್ಕೊಂಡು ತಿರ್ಗಾ ಉಸ್ ಅಂದ್ಕೊಂಡು ಶೇಖರಣ್ಣ ಒಂದು ಟೀ ಕೊಡೋಣ ಅಂದ. ಅಯ್ಯೋ ಟೀ ಕುಡಿದ್ರೇನೋ ನಿಂತದ, ಕುಡಿ ಆಯಿತು ಕುಡಿಯಪ್ಪ ಅಂತ ಶೇಖರು ತಗೊಂಬಂದು ಟೀ ಕೊಟ್ಟರು. ಹ್ಞೂ ಟೀನು ಕುಡ್ದ. ಟೀ ಕುಡಿದ್ಮೇಲೆ ಒಸಿ ಸಮಾಧಾನ ಆಯಿತೋ ಏನೋ ಗೊತ್ತಿಲ್ಲ, ತಿರ್ಗಾ ಹೊಟ್ಟೆ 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 ಗುಡುಗುಡು ಗುಡುಗುಡು ಅನ್ನೋಕೆ ಶುರು ಆಯ್ತಂತೆ. ಓ ಶೇಖರು ಹೊಟ್ಟೆ ಗುಡುಗುಡು ಅಂತ ಶುರು ಆಯಿತು, ಏನಪ್ಪ ಮಾಡೋದು ಈಗ, ಈಗ ಎಲ್ಗಪ್ಪ ಹೋಗೋದು, ತಿರ್ಗಾ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಲ್ಲೋ, ಇಲ್ಲಿ ಅಕ್ಕಪಕ್ಕದಲ್ಲಿ ಯಾವುದೂ ಇಲ್ಲ ಅಂದ. ಅಕ್ಕಪಕ್ಕದಲ್ಲಿ ಯಾವುದೂ ಇಲ್ಲ, ಏನು ಕೇಳ್ತಾ ಇದೀಯಾ ನೀನು? ಅಯ್ಯೋ ಟಾಯ್ಲೆಟು ಕಣಪ್ಪ. ಅದಕ್ಕೆ ಶೇಖರ್ ಹೇಳ್ದ, ಅಣ್ಣ ನೀನು 3-4 ದಿವಸದಿಂದ ಟ್ಯಾಬ್ಲೆಟ್ ತಗೋತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀಯ, ಆಯಿತು ಸರಿ, ಡಾಕ್ಟ್ರು ಬರ್ಕೊಟ್ಟವ್ರೆ, ಹ್ಞೂ ಆಯಿತು ನಿಂತಿಲ್ಲ, ನೀನು ಮಜ್ಜಿಗೆನೂ ಕುಡ್ತಿದ್ಯಾ, ಟೀನೂ ಕುಡ್ತಿದ್ಯಾ, ಏನು ಕುಡ್ದಿದ್ರು ನೀನು ನಿಲ್ತಾ ಇಲ್ಲ ಅಂದಮೇಲೆ ಏನೋ ನಿನ್ನಲ್ಲೇ ಏನೋ ಒಂದು ಎಫೆಕ್ಟ್ ಅದೇ, ಆಹಾರದಲ್ಲಿ ಯಾವುದೇ ಎಫೆಕ್ಟ್ ಇಲ್ಲ, ನಿನ್ನಲ್ಲಿ ದೊಡ್ಡ ಎಫೆಕ್ಟ್ ಅದೇ, ಆ ಎಫೆಕ್ಟ್ ಏನು ಅಂತ ಅಂದ್ಕೊಂಡು ಫಸ್ಟ್ ಕಂಡುಹಿಡಿಬೇಕು ಅಂತ. ಆಯಿತು ಸರಿ, ನೋಡಪ್ಪ ನೀವು ಬಟ್ಟೆ ಯಾವ್ಯಾವ ಬಟ್ಟೆ ಏನೇನು ಹಾಕಿದ್ಯಾ ಅಂದ. ನೋಡು ಬಿಳಿ ಪಂಚೆ ಹಾಕಿವಿ, ನೋಡು ಬಿಳಿ ಶರ್ಟ್ ಹಾಕೀನಿ, ಬಿಳಿ ಬನಿಯನ್ ಹಾಕಿವ್ನಿ ಅನ್ಕಂದ. ಬಿಳಿ ಪಂಚೆ ಬಿಳಿ ಬನಿಯನ್ನು ಬಿಳಿ ಶರ್ಟು, ಹ್ಞೂ ಸರಿ ಕಣೆಯ, ಬಿಳಿ ನೀ ಯಾವ್ದಾರು ಹಾಕೋ, ನೀ ಫಸ್ಟು ನೀನು ಒಳಗಡೆ ಏನು ಹಾಕಿದ್ಯಾ ಅಂದ.
ಒಳಗಡೆ ಏನು ಹಾಕಿವ್ನಿ? ಹೊರಗಡೆ ಚಡ್ಡಿ ಹಾಕಿವ್ನಿ. ಯಾವ ಚಡ್ಡಿ? ಮಾಮೂಲಿ ಪಟಪಟಿ ಚಡ್ಡಿ ಹಾಕಿವ್ನಿ. ಆ ಪಟಪಟಿ ಚಡ್ಡಿ ಹಾಕಿದ್ದೀನಪ್ಪ. ಆಯಿತು ಸರಿ ಕಣಪ್ಪ, ನೀ ಪಟ ಪಟ ಚಡ್ಡಿ ಯಾರು ಹಾಕೋ, ನೀ ಚಟಪಟ ಚಡ್ಡಿ ಯಾರು ಹಾಕು, ಅಡ್ಡಡ್ಡ ಪಟಪಟಿ ಯಾವ್ದಾದ್ರು ಚಡ್ಡಿ ಹಾಕು, ಸರಿ, ನೀನು ಯಾವ ಕಲರ್ ಚಡ್ಡಿ ಹಾಕಿದ್ದೀಯಾ ಮೊದಲು ಹೇಳು ಅಂದ. ನಾನು ಯಾವ ಕಲರ್ ಶೇಖರ ಹಾಕಿದ್ರೆ ಒಳಗೆ ಬೇರೆ ಹಾಕೋಕ್ಕೆ ಅದಕ್ಕೂ ಕಲರ್ ಕೇಳ್ತಾ ಇದೆಯಲ್ಲಪ್ಪ, ಏನೋ ಏನೋ ಶೇಖರ ನಿಂದು ಕಾಟ. ಹಾಂ, ಅವ್ರು ನೋಡಿದ್ರೆ ಒಬ್ಬ ಸಿಮೆಂಟ್ ಪ್ಲಾಸ್ಟ್ರ್ ಮಾಡ್ತೀನಿ ಅಂತಾನೆ, ಇಲ್ಲಿ ನೋಡಿದ್ರೆ ಇನ್ನೊಬ್ಬ ಲಪ್ಪ ಪ್ಲಾಸ್ಟ್ರ್ ಮಾಡ್ತೀನಿ ಅಂತಾನೆ, ನೀನು ನೋಡಿದ್ರೆ ನೀನೇನೋ ಹೊಸ ಆಟ ಆಡ್ತಿದ್ದಲ್ಲಪ್ಪ ನೀನು. ಅಯ್ಯ ಹೇಳು ನೀನು ಅಂತಂದ. ಅಯ್ಯೋ ದೇವರೇ ಅಂದ್ಕೊಂಡು ನಾನು ಸರಿಗೆ ನೋಡಿಲ್ವಲ್ಲಪ್ಪ ಯಾವ ಚಡ್ಡಿ ಹಾಕಿದನೋ ಏನು ಅಂತ ಒಂದು ಪಂಚೆ ಎತ್ಕಂಡ. ಪಂಚೆ ಎತ್ಕೊಂಡು ಪಂಚೆ ಅದು ನೋಡ್ತೀನಿ ಹಸೂರು ಚಡ್ಡಿ. ಅಯ್ಯೋ ಮಂಕೆ, ಹಸುರು ಚಡ್ಡಿ ಹಾಕಿದ್ದಿಲ್ಲಪ್ಪ, ನೀ ಹಸುರು ಚಡ್ಡಿ ಹಾಕೊಂಡ್ರೆ ನಿಂತ್ಕಂದದ ಬೀದಿ ನೋಡು, ಟ್ರೈನೆಲ್ಲ ಬರ್ತವೆ ನೋಡು. ಟ್ರೈನ್ ಏನು ಮಾಡ್ತವೆ? ಹಸುರು ಚಡ್ಡಿ ಹಾಕಿದ್ರೆ ಹಸುರು ಬಾವುಟ ತೋರಿಸಿದ್ರೆ ಏನು ಮಾಡ್ತವೆ? ಹೋಯ್ತವೆ. ಅದೇ ತಕೋ, ನೀ ಎಲ್ಲೋಗು ಕೆಂಪು ಬಾವುಟ ತೋರಿಸಿದ್ರು ಏನು ಮಾಡ್ತವೆ ಟ್ರೈನು? ಜಪ್ಪು ನಿಂತ್ಕೋತವೆ. ಹಂಗೆ ನೋಡು, ನೀನು ಏನು ತಪ್ಪು ಮಾಡಿದ್ಯಾ ಗೊತ್ತಾ? ನೀನು ನೀ ಹಸುರು ಚಡ್ಡಿ ಹಾಕಿದೆಯಲ್ಲ, ನೀ ಹಸುರು ಚಡ್ಡಿ ಹಾಕಿರೋದೇ ಮೊದಲು ತಪ್ಪು. ನೀ ಫಸ್ಟ್ ಹೋಗು, ಇಲ್ವಾ ಇಲ್ಲೇ ಹೋಗು, ಅಯ್ಯೋ ಇಲ್ಲೇ ಹೋಗು, ಆ ರಸ್ತೆಯಲ್ಲಿ ಮಾತಾಡ್ತಾ ಇರ್ತಾರಲ್ಲ ಅಲ್ಲಿ ಹೋಗ್ಬಿಟ್ಟು ಒಂದು ಕೆಂಪು ಚಡ್ಡಿ ತಗೋ, ಒಂದು ಕೆಂಪು ಚಡ್ಡಿ ತಗೊಂಡ್ಬಂದು ಕೆಂಪು ಚಡ್ಡಿ ಹಾಕು ನೋಡು, ಅದು ಯಾಕೆ ನಿಲ್ಲಕ್ಕಿಲ್ಲ ಅಂತಂದ. ಹ್ಞೂ ಅನ್ಕೊಂಡು ಏನು ಮಾಡ್ದ, ತಾಡಿಯಪ್ಪ ಇದು ಒಂದು ಏನೋ ಹೊಸದು ಇದು ಕೊಟ್ಟವನೇ ಅಂದ್ಕೊಂಡು ಸೀದಾ ಹೋದ. ಅವನು ಹೋಗ್ಬಿಟ್ಟು ಏನು ಮಾಡ್ಬಿಟ್ಟು ಶೇಖರ್ ಹೇಳ್ದಾಗೆ ತಗೊಂಬಂದು ಕೆಂಪು ಚಡ್ಡಿ ಹಾಕಂಡ. ಕೆಂಪು ಚಡ್ಡಿ ಹಾಕೊಂಡಿದ್ದೆ ತಡ ನೋಡು, ಬೇದಿಯೋ ಗಪ್ಚಿಪ್, ಎಲ್ಲನೂ ಗಪ್ಚಿಪ್. ಏ ಶೇಖರ್ ಕೊಡಿಲಿ, ಅದೇನು ಕೊಟ್ಟಿಯ ಕೊಡಿಲಿ, ತಿಂದು ಇವತ್ತು ಚೆನ್ನಾಗಿ ಬಾರಿಸ್ಬಿಡ್ತೀನಿ, 3-4 ದಿವಸ ಆಗಿದೆ ಚೆನ್ನಾಗಿ ಊಟ ಮಾಡಿ, ನೀನು ಹೇಳ್ದು ಒಳ್ಳೆ ಐಡಿಯಾ ಕೊಟ್ಟಿದ್ದೀನಿ, ಇನ್ನು ಕೊಟ್ಟಿದ್ಯಾ, ಇನ್ನು ಮುಂದಕ್ಕೆ ನಾನು ಇದೇ ಥರ ನಾನು ಹೋಯ್ತೀನಿ, ಈ ಬೇದಿ ಆದಾಗ ನಾನು ಯಾವಾಗಲೂ ಕೆಂಪು ಚಡ್ಡಿ ಹಾಕೊಬಿಡ್ತೀನಿ, ಟ್ಯಾಬ್ಲೆಟ್ ಅಂತೂ ತಗೋದಿಲ್ಲ ಕಣಪ್ಪ ಅಂತ ಹೇಳ್ದ.